ದೇವೇಗೌಡರಿಗೆ ಊಟ ಕೊಡದೆ ಮನೆಯಿಂದ ಹೊರಗೆ ಹಾಕಿದ್ದರಾ ಮಕ್ಕಳು? ದೇವೇಗೌಡರಿಗೆ ಕಲ್ಲಿನಿಂದ ಒಡೆಸಿದ್ದವರು ಯಾರು? ವೀಕ್ಷಕರೇ, ಫೈರಿಂಗ್ ನ್ಯೂಸ್ಗೆ ಸ್ವಾಗತ. ತುಮಕೂರಿನಲ್ಲಿ ಲೋಕಸಭಾ ಚುನಾವಣೆಯ ಸಮರ ತಾರಕಕ್ಕೇರಿದೆ. ನಮಗೆ ಚುನಾವಣಾ ಪ್ರಚಾರ ಮಾಡಕ್ ಬಿಡ್ತಿಲ್ಲ ಅಂತ ಬಿಜೆಪಿಯ ಶಾಸಕರಾದಂಥ ಮಾಧುಸ್ವಾಮಿ ಅವರು ರೊಚ್ಚಿಗೆದ್ದಿದ್ದು ಕುಮಾರಸ್ವಾಮಿ ಅವರ ವಿರುದ್ಧ ಗಂಭೀರವಾಗಿ ಆರೋಪ ಮಾಡ್ತಾ ಇದ್ದಾರೆ.
ಇವರಪ್ಪ ಬಂದು ಅಲ್ಲಿ ಹಳೆ ವಿದ್ಯಾರ್ಥಿ ಭವನ್ ಪೊಲೀಸ್ ಸ್ಟೇಷನ್ ಮುಂದೆ ಭಾಷಣ ಮಾಡುವಾಗ ಇವನು ಯಾವನ್ ಇಟ್ಕೊಂಡು ಭಾಷಣ ಮಾಡ್ತಾವನೆ, ಕಲ್ ತಗೊಂಡು ಓಡಿಸಿರು. ಆ ಬೆಂಗಳೂರು ಟೈಲರಿಂಗ್ ಹಾಲ್ ಮುಂದೆ ಕೂತ್ಕೊಂಡು ನಾನು ಎದೆ ಕೊಟ್ಟೆ. ತಪ್ಕೊಂಡು ಹತ್ರ ದೇವೇಗೌಡರು ನನ್ ಮಕ್ಳಾಗಿದ್ರು, ಬಂದ್ ಹಿಂಗ್ ಕಲ್ಲೇಟ್ ತಿಂತಿರ್ಲ ಕಣೋ, ನೀನ್ ತಿಂದೆ ಅಂತ. ಅಂತವ್ರನ್ನ ಒದ್ದ ಆಚಿಕ್ ಹಾಕಿ ಭಾಷಣ ಬೇರೆ ಮಾಡ್ತಾರೆ. ಬೆಂತಿಕ್ತಿದ್ದನ್ ಉಗ್ರಪ್ಪ ಕಣ್ರಿ. ಇವರಿಬ್ರು ಅಪ್ಪ ಮಕ್ಳು ದೇವೇಗೌಡರು ನಾಚ ಹಾಕಿ ಕುಮಾರ ಪಾರ್ಕ್ ಒಂದು ಸಣ್ಣ ಕ್ವಾರ್ಟರ್ಸ್ ಅಲ್ಲಿ ವಾಸ ಮಾಡಿದ್ರು ದೇವೇಗೌಡರು. ಮನೇಲಿ ಇಟ್ಕೊಂಡಿರ್ಲಿಲ್ಲ. ಬರ್ಲಿ ಕುಮಾರಸ್ವಾಮಿ ಭಾಷಣಕ್ಕೆ ನನ್ನ ಹತ್ರ ಈಗ ಯಾಕಪ್ಪ ನಿಮ್ಮ ಅಪ್ಪ ನಾವು ತಾಚಕ್ ಹಾಕಿದ್ದೆ ಅಂತ ಕೇಳ್ತೀವಿ. ಟಿಫನ್ ಕ್ಯಾರಿಯರ್ ಊಟ ತಗೊಂಡೋಗಿ ಕೊಡ್ತಿದ್ದಾರೆ ನಾವು, ಮಕ್ಕಳಲ್ಲ. ಬೆಂತಿಕ್ದವನು ಉಗ್ರಪ್ಪ ಯಾಕೆ ಆಚೆಕ್ ಹೋದ? ಮಾನಸ್ ಪುತ್ರ BL Shankar ಯಾಕೆ ಆಚೆಕ್ ಹೋದ್ರು? ಬೆಳಿಗ್ಗೆ ಸಾಯಂಕಾಲ ಜೋಡಿ ಸಿಂಧ್ಯಾ ಯಾಕೆ ಆಚೆಕ್ಕಾಗಿದ್ರು? ಏನು ದೇವೇಗೌಡರು ಸುದ್ದಿ ಮಾತಾಡ್ರೆ ಕೆಂಡ ಕರ್ತಿದ್ ವೈಕೆರಾಮಯ್ಯ ಪಾರ್ಟಿ ಬಿಟ್ಟು ಯಾಕೆ ಕಾಂಗ್ರೆಸ್ಗೆ ಹೋದ್ರು? ಯಾರಿದ್ರು ರೀ ದೇವೇಗೌಡರ ಜೊತೆ? ಒಂದ್ ಹೆಸರು ಹೇಳ್ರಿ. ಟೀಕೆ ಮಾಡ್ತಾರೆ, ನಾನ್ ಕಂಡ್ಬಿಟ್ಟಿರ್ಲಿವಂತೆ. ಕುಮಾರಸ್ವಾಮಿ ಏನು ದೇವೇಗೌಡರಿಗೆ ಮೊದ್ಲು ಹುಟ್ಟಿದ್ರು ಅಂತ ಕಾಣುತ್ತೆ ಕರ್ನಾಟಕದಾಗ. ಕುಮಾರಸ್ವಾಮಿ ನಂದು ಡೇಟ್ ಆಫ್ ಬರ್ತ್ ಸರ್ಟಿಫಿಕೇಟ್ ತಗೊಂಡ್ ನೋಡ್ಬೇಕು, ಅವ್ರದ್ದು ತಗೊಂಡ್ ನೋಡ್ಬೇಕು, ನಾನ್ ಸೀನಿಯರ್ ಅವ್ರ ಸೀನಿಯರ್ ಅಂತ. 85ರಾಗ ಅಸೆಂಬ್ಲಿ ನಿಂತ ನಾನು, ಅವ್ರು ಬಂದಿದ್ದೆ ಅವಾಗ. 89ಕ್ಕಾಗಲೇ ವಿಧಾನಸಭೆ ಒಳಗಿದ್ದವ್ ನಾನು, ನೀವು ಬಂದಿದ್ದೆ.
ಕುಮಾರಸ್ವಾಮಿ ಹಾಗೂ ರೇವಣ್ಣ ದೇವೇಗೌಡರನ್ನ ಮನೇಲಿ ಇಟ್ಕೊಳ್ದೇನೆ ಮನೆಯಿಂದ ಹೊರಗಡೆ ಹಾಕಿದ್ರು. ಕುಮಾರ ಪಾರ್ಕಿನ ಲೇಔಟ್ನಲ್ಲಿ ದೇವೇಗೌಡರು ಒಂದು ಸಣ್ಣ ಮನೆಯಲ್ಲಿ ಬಾಡಿಗೆಗಿದ್ರು. ಆಗ ಊಟನ ತಗೊಂಡೋಗಿ ಕೊಡ್ತಿದ್ದು ನಾನು ಅಂತ ಅಂದ್ಬಿಟ್ಟು ಮಾಧುಸ್ವಾಮಿ ಅವ್ರು ಹೇಳಿದ್ದಾರೆ. ದೇವೇಗೌಡರನ್ನ ಮಕ್ಕಳು ತುಂಬಾ ಹೀನಾಯವಾಗಿ ನಡ್ಸ್ಕೊಂಡಿದ್ರು. ದೇವೇಗೌಡರಿಗೆ ಬೆನ್ನುಚ್ಚುತ್ತಿದ್ದು ಉಗ್ರಪ್ಪನವರು. ದೇವೇಗೌಡರನ್ನ ಮಕ್ಕಳು ಹೀನಾಯವಾಗಿ ನೋಡ್ತಿದ್ದರಿಂದ ವಿರೋಧಿಸಿ ಹಲವು ನಾಯಕರು ಜೆಡಿಎಸ್ ಬಿಟ್ಟು ಕಾಂಗ್ರೆಸ್ಗೆ ಹೋದ್ರು ಅಂತ ಮಾಧುಸ್ವಾಮಿ ಅವರು ಆರೋಪ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಬೆಂಗಳೂರಿನ ವಿದ್ಯಾರ್ಥಿ ಭವನದ ಬಳಿ ಪ್ರಚಾರ ಮಾಡುವಂತ ಸಂದರ್ಭದಲ್ಲಿ ದೇವೇಗೌಡರಿಗೆ ಕುಮಾರಸ್ವಾಮಿ ಅವರು ಕಲ್ಲಲ್ಲಿ ಹೊಡೆಸಿದ್ರಂತೆ. ಈ ಮಾತನ್ನು ಸಹ ಮಾಧುಸ್ವಾಮಿ ಅವರು ಹೇಳಿದ್ದು, ಇದಕ್ಕೆ ನನ್ನ ಹತ್ರ ಎಲ್ಲ ಸಾಕ್ಷಿ ಇದೆ, ಬೇಕಾದ್ರೆ ಕುಮಾರಸ್ವಾಮಿ ಅವರು ಬಂದು ಕೇಳಲಿ ಅಂತ ಹೇಳ್ತಿದ್ದಾರೆ. ಈ ವಿಡಿಯೋ ಈಗ ಎಲ್ಲೆಡೆ ವೈರಲ್ ಆಗಿದ್ದು ಮಾಧುಸ್ವಾಮಿ ಅವ್ರು ಹೇಳ್ತಿರೋದು ಎಷ್ಟು ನಿಜ ಅಂತ ಜನತೆ ಪ್ರಶ್ನಿಸ್ತಾ ಇದ್ದಾರೆ. ಅವತ್ತು ಅಧಿಕಾರ ಇಲ್ಲ ಅಂತ ಅಂದ್ಬಿಟ್ಟು ಅಪ್ಪನ ಹೊರಗಡೆ ಹಾಕಿದ್ದಂತ ಮಕ್ಕಳು ಇವತ್ತು ಅವ್ರ ಹೆಸರು ಹೇಳ್ಕೊಂಡು ಅಲ್ಲಿಂದ ಗೆಲ್ಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ದೇವೇಗೌಡರನ್ನ ಮನೆಗೆ ತಂದಿಟ್ಕೊಂಡಿದಾರಂತೆ. ಮಾಧುಸ್ವಾಮಿ ಅವರ ಆರೋಪಗಳಿಗೆಲ್ಲ ಕುಮಾರಸ್ವಾಮಿ ಹಾಗೂ ರೇವಣ್ಣ ಉತ್ತರ ಕೊಡ್ತಾರಾ ಅನ್ನೋದನ್ನ ನಾವು ಕಾದಷ್ಟೇ ನೋಡ್ಬೇಕಾಗಿದೆ. ಮತ್ತಷ್ಟು ಅಪ್ಡೇಟ್ಸ್ ಏನಾಗ್ತಿದೆ ರಾಜ್ಯದಲ್ಲಿ ತಿಳಿಸ್ಕೊಡ್ತೀವಿ ವೀಕ್ಷಕರೇ. ನೋಡ್ತಾರೆ ಫೈರಿಂಗ್ ನ್ಯೂಸ್ ನಿಮ್ಮ ಸಮರ ಟಿವಿಯಲ್ಲಿ. Just think positive. ದೇವೇಗೌಡರಿಗೆ ಊಟ ಕೊಡದೆ ಮನೆಯಿಂದ ಹೊರಗೆ ಹಾಕಿದ್ದರಾ ಮಕ್ಕಳು? ದೇವೇಗೌಡರಿಗೆ ಕಲ್ಲಿನಿಂದ ಒಡೆಸಿದ್ದವರು ಯಾರು?